ಬೆಳಗಾವಿಯಲ್ಲಿ ತಾಯಿ ಮಗನ ಬರ್ಬರ ಹತ್ಯೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಅಕ್ಕೋಳ ಗ್ರಾಮದಲ್ಲಿ ಈ ದುರ್ಘಟನೆ ನಡೆದಿದೆ. 42 ವರ್ಷದ ಮಂಗಲಾ ನಾಯಿಕ್, 18 ವರ್ಷದ ಪ್ರಜ್ವಲ್ ನಾಯಿಕ್ ಹತ್ಯೆಯಾದ ತಾಯಿ ಮಗರಾಗಿದ್ದಾರೆ. ನಿನ್ನೆ ರಾತ್ರಿ ಹೊತ್ತು ನಡೆದ ಘೋರ ಘಟನೆ ಇದಾಗಿದೆ. ಮಾರಕಾಸ್ತ್ರಗಳಿಂದ ತಲೆಗೆ ಜಜ್ಜಿ ಕೊಲೆ ಮಾಡಿದ ಪಾಪಿಗಳು. ಕೊಲೆಯಾದ ಕೆಲವೇ ಗಂಟೆಗಳಲ್ಲಿ ಪ್ರಕರಣ ಭೇದಿಸಿದ ನಿಪ್ಪಾಣಿ ಪೊಲೀಸರು. ಕೊಲೆ ಮಾಡಿದ ಆರೋಪಿ ರವಿಯನ್ನು ವಶಕ್ಕೆ ಪಡೆದ ವಿಚಾರಣೆ ನಡೆಸುತ್ತಿರುವ ನಿಪ್ಪಾಣಿ ಪೊಲೀಸರು. ಮೃತ ಮಂಗಲ ನಾಯಿಕ್ ಮಗಳಾದ ಪ್ರಜಕ್ತಾ ಮದುವೆ ಮಾಡಿಕೊಡಿ ಎಂದು ಕಾಡಿಸುತ್ತಿದ್ದ ರವಿ. ಸದ್ಯ ಮಗಳಾದ ಪ್ರಜಕ್ತಾಳನ್ನು ರಕ್ಷಿಸಿ ಹೆಚ್ಚಿನ ವಿಚಾರಣೆ ನಡೆಸುತ್ತಿರುವ ಪೊಲೀಸರು. ಮಗಳನ್ನು ಮದುವೆ ಮಾಡಿಕೊಡುವುದಿಲ್ಲ ಎಂದು ವಿರೋಧಿಸಿದ್ದಕ್ಕೆ ಈ ದುರ್ಘಟನೆ ನಡೆದಿದೆ. ಹಾಗಾಗಿ ಕ್ರೋಧದಲ್ಲಿ ನಿನ್ನೆ ರಾತ್ರಿ ತಾಯಿ ಮಗನ ಮೇಲೆ ಹಲ್ಲೆ ಮಾಡಿದ ದುರ್ಘಟನೆ ನಡೆದಿದೆ.